ಸ್ಪರ್ಧಾತ್ಮಕ ಪರೀಕ್ಷೆಯ ಗೊಂದಲಗಳನ್ನು ಪರಿಹರಿಸಿ ಪಾರದರ್ಶಕವಾಗಿ ಪರೀಕ್ಷೆ ನಡೆಸಲು ಮುಂದಾಗಿರುವ ಕೇಂದ್ರ ಸರ್ಕಾರದ ಕ್ರಮ ಶ್ಲಾಘನೀಯ ಎಂದು ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾ ಎಂಕೆ ರಮೇಶ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿಂದು ದೂರದರ್ಶನದೊಂದಿಗೆ ಅವರು, ಪರೀಕ್ಷಾ ಗೊಂದಲದ ಬಗ್ಗೆ ಗಾಳಿ ಸುದ್ದಿಗೆ ವಿದ್ಯಾರ್ಥಿಗಳು ಕಿವಿಗೊಡದೆ ಧೈರ್ಯಗುಂದದೆ ಅಧ್ಯಯನ ಮುಂದುವರೆಸಬೇಕು.
ಹುಡುಗರ ತಳಮಳ ಆದರೆ ಇದೊಂದು ಅತ್ಯಂತ ಅವಶ್ಯಕವಾದ ಕ್ರಮವಾಗಿತ್ತು.
ಕೇಂದ್ರ ಸರ್ಕಾರ ನೀಟ್- ಪಿಜಿ ಪರೀಕ್ಷೆಯನ್ನು ಶೀಘ್ರದಲ್ಲಿಯೇ ನಡೆಸಲಿದೆ ಎಂದರು.
15 ದಿನಗಳ ಹಿಂದೆ UG ನೀಟ್ ಎಕ್ಸಾಮಿನೇಷನ್ ಬಗ್ಗೆ ಕೂಡ ಇದೇ ಥರದ ಆಪಾದನೆಗಳು ಬಂದಿತ್ತು.
ಪರೀಕ್ಷೆಗಳ ಕುರಿತು ಎದ್ದಿರುವ ಆರೋಪಗಳ ಸಂಬಂಧ ಕೇಂದ್ರ ಸರ್ಕಾರ ಈಗಾಗಲೇ ಸಿಬಿಐ ತನಿಖೆಗೆ ವಹಿಸಿದೆ.
ಅದರ ಬಗ್ಗೆ ತನಿಖೆ ಆಗಿತ್ತು. ಅದನ್ನು ಕೇಂದ್ರ ಸರ್ಕಾರ ಸಿಬಿಐಗೆ ಈ ಮೊದಲ ನೀಟ್ UG ಪರೀಕ್ಷೆಯಲ್ಲಿ ಕೆಲವೊಂದು ತಪ್ಪು ಬಂದಿತ್ತು,
ತನಿಖೆ ನಡೆದು ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಿದೆ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ದೃಢ ಚಿತ್ತದಿಂದ ಇರಬೇಕು ಎಂದು ಸಲಹೆ ನೀಡಿದರು.
ಕೆಲವರಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದರು. ಆ ಕೋರ್ಟ್ನಿಂದ ಅದರ ವಿರುದ್ಧ ತೀರ್ಮಾನ ಬಂದ ಹಿನ್ನೆಲೆಯಲ್ಲಿ ಅವರಿಗೆ ಪರೀಕ್ಷೆಯನ್ನು ಇನ್ನೊಮ್ಮೆ ಬರೆಯಲು ಅವಕಾಶ ನೀಡಲಾಗಿತ್ತು. ಒಂದು ಆಸಕ್ತಿದಾಯಕವಾದ ವಿಷಯ ಅಂದರೆ, ಈ 1500 ಚಿಲ್ಲರೆ ವಿದ್ಯಾರ್ಥಿಗಳಲ್ಲಿ ಕೇವಲ 50% ವಿದ್ಯಾರ್ಥಿಗಳು ಮಾತ್ರ ಮರುಪರೀಕ್ಷೆಯನ್ನು ಬರೆದು ಉಳಿದವರು ಹಿಂದಿನ ಪರೀಕ್ಷೆಯೇ ಮಾರ್ಕ್ಸ್ ಇರಲಿ ಎಂದು ತಿಳಿಸಿರುತ್ತಾರೆ. ಇದು ಒಂದು ಕುತೂಹಲಕಾರಿಯಾದ ವಿಷಯವಾಗಿದೆ. ಇದೇ ಥರದ ಆಪಾದನೆಗಳ ಹಿನ್ನೆಲೆಯಲ್ಲಿ NET ಪರೀಕ್ಷೆಯನ್ನು ಕೂಡ ಮುಂದೂಡಲಾಗಿದೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿದಾಗ ಸರ್ಕಾರದ ಈ ದೃಢವಾದ ನಿರ್ಧಾರ ಸರಿ ಎಂದು ಅನಿಸುತ್ತೆ. ಏಕೆಂದರೆ ಇದು ರಾಷ್ಟ್ರಾದ್ಯಂತ ನಡೀತಕ್ಕಂಥ ಅತಿ ಮುಖ್ಯವಾದ ಪರೀಕ್ಷೆ ಆಗಿದೆ. ಇದರಲ್ಲಿ ಯಾವುದೇ ಥರದ ಆಪಾದನೆಗಳು, ಯಾವುದೇ ಥರದ ಅವ್ಯವಹಾರಗಳು ನಡೆಯಬಾರದು. ಆದ್ದರಿಂದ ಹುಡುಗರು ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ಹುಡುಗರ ಹಿತಚಿಂತನೆಯಿಂದಲೇ ಕೇಂದ್ರ ಸರ್ಕಾರವು ಈ ಪರೀಕ್ಷೆಯನ್ನು ಮುಂದೂಡಿದೆ. ಅಂದರೆ ಎಲ್ಲ ಅಗತ್ಯವಾದ ಕ್ರಮಗಳನ್ನು ಕೈಗೊಂಡು ಎಲ್ಲ ಥರದ ಸಿದ್ಧತೆಗಳನ್ನು ಮಾಡಿಕೊಂಡು ಬೇಗ ತಕ್ಷಣ ಶೀಘ್ರದಲ್ಲೇ ಬೇರೆ ದಿನಾಂಕಗಳನ್ನು ಹೇಳುತ್ತಾರೆ ಎಂದು ನನಗೆ ಖಚಿತವಾದ ನಂಬಿಕೆ ಇದೆ. ಆದ್ದರಿಂದ ವಿದ್ಯಾರ್ಥಿಗಳು ಗಾಬರಿಯಾಗದೆ ಅಥವಾ ನೀವು ಗಾಳಿ ಸುದ್ದಿಗಳಿಗೆ ಕಿವಿ ಕೊಡದೆ ತಮ್ಮ ಏನು ಅಭ್ಯಾಸ ಮಾಡ್ತಿದ್ದೀರಾ ಅದನ್ನು ಮುಂದುವರಿಸಿಕೊಂಡು ಹೊಸ ದಿನಾಂಕಗಳು ಪ್ರಕಟವಾದ ನಂತರ ಧೈರ್ಯದಿಂದ ಪರೀಕ್ಷೆಯನ್ನು ಬರೆದು ಉತ್ತೀರ್ಣರಾಗಿ ಅಂತ ನಾನು ತಮ್ಮಲ್ಲಿ ವೇದನೆ ಮಾಡ್ಕೊಳ್ತೀನಿ.